ನಂದು ನಿಂದು 1980ರಿಂದಲೂ ಕೂಡ ನಡೀತಿದೆ. ನೀನುಂಟು, ನಿಮ್ಮ ಅಣ್ಣ ತಮ್ಮಂದಿರುಂಟು. ಮದ್ದೂರಿನಲ್ಲಿ ಕುಮಾರಸ್ವಾಮಿಗೆ ಡಿಸಿಎಂ ಡಿಕೆಶಿ ತಿರುಗೇಟನ್ನು ಕೊಟ್ಟಿದ್ದಾರೆ. ನಿನ್ನ ಧಮಕಿಗೆ ನಾನು ಹೆದರೋದಿಲ್ಲ ಅಂತ ಡಿಸಿಎಂ DK Shivakumar ಹೇಳಿದ್ದಾರೆ. ಕೇಂದ್ರ ಸಚಿವರಾಗಿರುವಂಥ ಕುಮಾರಸ್ವಾಮಿ ಅವರ ವಿರುದ್ಧ ಡಿಸಿಎಂ DK Shivakumar ಅವರು ನಡೆಸಿರುವಂಥ ವಾಗ್ದಾಳಿ ಇದು. ನಿನ್ನ ಧಮಕಿಗೆ ಏಕವಚನದಲ್ಲೇ ಮಾತನಾಡಿದ್ದಾರೆ. ಧಮಕಿಗೆಲ್ಲ ಹೆದರೋದಿಲ್ಲ ಎನ್ನುವುದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗೇನೆ ನಂದು ನಿಂದು 1980ರಿಂದಲೂ ಕೂಡ ನಡೀತಾ ಇದೆ. ನೀನುಂಟು, ನಿನ್ನ ಅಣ್ಣ ತಮ್ಮಂದಿರುಂಟು. ಮದ್ದೂರಿನಲ್ಲಿ ಕುಮಾರಸ್ವಾಮಿಗೆ ಡಿಕೆಶಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಇಲ್ಲಿ ಕುಟುಂಬದ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಮದ್ದೂರಿನಲ್ಲಿ ಮಾತನಾಡಿದಂಥ ಡಿಸಿಎಂ DK Shivakumar ಅವರು ಕೊಟ್ಟಿರುವಂಥ ಹೇಳಿಕೆ, ಮದ್ದೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ನಾಯಕರು ಒಂದ್ ಕಡೆಯಲ್ಲಿ ಜನಾಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು ಮದ್ದೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ. ಇದೇ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರ ವಿರುದ್ಧ ವಾಗ್ದಾಳಿ ನಡೆಸುವಂಥ ಕೆಲಸವೂ ಕೂಡ ಇಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೀನುಂಟು, ನಿನ್ನ ಅಣ್ಣ ತಮ್ಮಂದಿರುಂಟು. ಮದ್ದೂರಿನಲ್ಲಿ ಕುಮಾರಸ್ವಾಮಿಗೆ ಡಿಕೆಶಿ ತಿರುಗೇಟು. ನಿನ್ನ ಧಮಕಿಗೆ ಯಾರು ಹೆದರೋದಿಲ್ಲ ಅಂತೇಳಿ ಡಿಸಿಎಂ DK Shivakumar ಅವರು ಹೇಳಿದ್ದಾರೆ. ನನ್ನದು ನಿನ್ನದು 1980ರಿಂದಲೂ ಕೂಡ ನಡೀತಾ ಇದೆ. ನೀನುಂಟು, ನಿಮ್ಮ ಅಣ್ಣ ತಮ್ಮಂದಿರುಂಟು. ಮಂಡ್ಯ ಜಿಲ್ಲೆಯ ಮದ್ದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕುಮಾರಸ್ವಾಮಿಗೆ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂಥ DK Shivakumar ಅವರು ಕೊಟ್ಟಿರುವಂಥ ತಿರುಗೇಟಿದು. ಹಾಗೆಯೇ ಇಲ್ಲಿ ಯಡಿಯೂರಪ್ಪ ವಿಚಾರವನ್ನು ಕೂಡ ಡಿಸಿಎಂ DK Shivakumar ಅವರು ಮಾತನಾಡಿದರು. ಆಣೆ ಪ್ರಮಾಣದ ರಾಜಕೀಯದ ಬಗ್ಗೆಯೂ ಕೂಡ ಮದ್ದೂರಿನಲ್ಲಿ ತಮ್ಮ ಭಾಷಣದ ಸಂದರ್ಭದಲ್ಲಿ ಈ ಬಗ್ಗೆ ಕೂಡ ಉಲ್ಲೇಖ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಶಾಸಕರು ಆಗಿರುವಂತಹ ಗೌರಿ ಶಂಕರ್ ಅವರಿದ್ದಾರೆ, ಮುದ್ದನ್ಮೇಗೌಡರಿದ್ದಾರೆ, ನಮ್ಮ ವೆಂಕಟೇಶ್ ಸಾಹೇಬ್ರಿದ್ದಾರೆ, ಹಾಗೂ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರುಗಳಿದ್ದಾರೆ, ನಮ್ಮ ರೆಡ್ಡಿ ಸಾಹೇಬರಿದ್ದಾರೆ, ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ.
ಈಗ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲೂ ವೋಟ್ ಕೊಟ್ಟಿರ್ಬೋದು.
ಏನು ಮುಂದಕ್ಕೆ ಈ ಏನು ಮೋದಿ ವಿಚಾರದಲ್ಲಿ ಜನ ತೀರ್ಮಾನ ಮಾಡಿದ್ರು, ಅಸೆಂಬ್ಲಿಗಿಲ್ಲ. ಏನು ಮಾತಾಡಿದ್ದಾರೆ ಕುಮಾರಣ್ಣ, ನೀ ಮಾತಾಡ್ತೀಯಲ್ಲ, ಹಿಂದೆ ಏನೇನು ಮಾತಾಡಿದ್ದೆ ಮೈಸೂರಿನಲ್ಲೋ ಮಂಡ್ಯದಲ್ಲಿ ಅದು ನೋಡುವಂತೆ ತೋರಿಸ್ತೀನಿ. ಮಂಡ್ಯ ಮೈಸೂರಿನಲ್ಲಿ ಏನೇನು ಬರ್ತದೆ ನಮ್ಮ ಸಭೆ, ಅಲ್ಲಿ ನಿನ್ನ ಮಾತು, ನಿನ್ನ ಗುಣಗಾನ, ಬಿಜೆಪಿ ಗುಣಗಾನ, ನಿಮ್ದು ಅವ್ರದ್ದು ವಾಕ್ಸಮರ, ಅದೆಲ್ಲ ಅಲ್ಲಿ ನಾನು ತೋರಿಸ್ತೀನಿ, ಅದನ್ನ ತೋರಿಸ್ತೀನಿ. ಆದ್ರೆ ಏನಾಯ್ತು, ನನ್ನ ಅಧ್ಯಕ್ಷತೆಯಲ್ಲಿ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ 136 ಸೀಟ್ ಬಂದು ಈ ಬಡವರ ಕಲ್ಯಾಣಕ್ಕೋಸ್ಕರ ಅಧಿಕಾರ ನಡೆಸ್ತಾ ಇದ್ದೀವಿ. ನಿನ್ನ ಅಧ್ಯಕ್ಷತೆಯಲ್ಲಿ ಎಷ್ಟು ಬಂತು? 19 ಸೀಟ್ ಬಂತು. ಈಗ ಎರಡೇ ಎರಡು ಸೀಟ್ ತಗೋಬಿಟ್ಟು ಬಿಜೆಪಿ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಬಿಜೆಪಿ ಅವ್ರ ಜೊತೆ ಸೇರ್ಕೊಂಡು ಪಾಪ ಮಂತ್ರಿ ಆಗಿದ್ಯಾ, ಆಗು ಏನ್ ತೊಂದರೆ ಇಲ್ಲ. ಯಾಕೆ ನಿಮ್ಮ GT Deve Gowda ನಿನ್ನ ಮಗ ಯಾಕೆ ಸ್ಟೇಟ್ಮೆಂಟ್ ಮಾಡಿದ್ರು ನಾವು ಪಾದಯಾತ್ರೆಗೆ ಹೋಗುದಿಲ್ಲ ಅಂತ? ನಿಮ್ಮ ಉಳುಕೆಲ್ಲ ಈಚೆ ಬಂದ್ಬಿಡ್ತದೆ ಅಂತ. ತಿರ್ಗಾ ಮೀಟಿಂಗ್ ಆದ್ಮೇಲೆ ತಿರ್ಗಾ ನೀನ್ ಯಾಕೆ ಪಾದಯಾತ್ರೆಗೆ ಹೆಜ್ಜೆ ಹಾಕಿ ಬರೀ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಓಡೋಯ್ತಾ ಇದೆಯೇ? ಯಾಕೆ ಓಡೋಯ್ತಾ ಇದೆಯೇ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು? ನೀ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಓಡೋಗ್ತಾ ಇದೆಯೇ? ಯಾಕೆ ನೀ ಸ್ಟೇಟ್ಮೆಂಟ್ ಕೊಟ್ಟೆ? ಏ ಅವನು ಯಾವನೋ ಪ್ರೀತಮ್ ಗೌಡ ನನ್ನ ಕುಟುಂಬದ ಜೊತೆ ನನ್ನ ಕುಟುಂಬದ ಮರ್ಯಾದೆ ತೆಗೆದ್ಬಿಟ್ಟ ಅಂತ. ಯಾರು ಹೇಳಿದ್ರು ನಿನ್ ಕುಟುಂಬ ಇಲ್ಲ ಅಂತ? ನೀನೇ ಹೇಳ್ದಲ್ಲಪ್ಪ, ರೇವಣ್ಣಂದೇ ಬೇರೆ ಕುಟುಂಬ, ನಂದೇ ಬೇರೆ ಕುಟುಂಬ ಅಂತ ನಾನು ಹೇಳಿದ್ದೇನ್ರಿ? ನೀನೇ ಹೇಳ್ಬಿಟ್ಟು ನಾವು ಭಾಗ ಆಗ್ಬಿಟ್ಟಿದೀವಿ ಬೇರೆ ಕುಟುಂಬ ಅಂತ. ಈಗ ಕುಟುಂಬ ಅಂತ ಹೇಳ್ತಾ ಇದೆಯಲ್ಲ, ನಾವು ನಿನ್ ಕುಟುಂಬಕ್ಕೆ ನಾವು ಬಾಯಿ ಹಾಕಕ್ ತಯಾರಿಲ್ಲ, ಕೈ ಹಾಕಕ್ ತಯಾರಿಲ್ಲ. ಪತ್ರ ಬರ್ಸೋರು ಯಾರು ಬಿಜೆಪಿ ಅವ್ರಿಗೆ ಟಿಕೆಟ್ ಕೊಡ್ಬೇಡ ಪ್ರಜ್ವಲ್ಗೆ ಅಂತ ನೀನೇ ಅಲ್ವನೇಯ ಎಲ್ಲ ಬರ್ಸಿಸ್ಬಿಟ್ಟು ದೇವರಾಜೇಗೌಡನ ಕೈಲಿ ನೀನೇ ಪತ್ರ ಬರ್ಸ್ಬಿಟ್ಟು ಟಿಕೆಟ್ ಕೊಡ್ಬೇಡ ಅಂತೇಳಿ ಯಾರ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಏನ್ರಿ ನೀವೆಲ್ಲ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರಿ, ನಿಮ್ ಈಗ ಮಾಡ್ತಾ ಇದ್ರ ಅಂತ. ಅಯ್ಯೋ ಬುಡೆಯ, ನನ್ನ ಚಲುವರಾಯಸ್ವಾಮಿನ ಮಾತು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ಅವ್ರ ಸ್ವಂತ ಅಣ್ಣ ಅದಕ್ಕೆ ಅಣ್ಣನ ಮಕ್ಳನ್ನೇ ಸಹಿಸೋದಿಲ್ಲ, ನಮ್ನ ಹೆಂಗ್ರಿ ಸಹಿಸ್ತಾರೆ ಅಂತ ಹೇಳ್ದೆ ನಾನು. ನಮ್ನ ಹೆಂಗ್ರಿ ಸಹಿಸ್ತಾರೆ ಅಂತ. ನಾನು ಯಾಕೆ ಈ ಮಾತೆಲ್ಲ ಇಲ್ಲಿ ಕುಮಾರಸ್ವಾಮಿ ವಿಚಾರ ಮಾತಾಡ್ತಾ ಇದೀನಿ ಅಂದ್ರೆ, ಇಲ್ಲಿ ಸಂಸತ್ ಸದಸ್ಯರವರು ತಾವೆಲ್ಲ ಆಯ್ಕೆ ಮಾಡಿ ಕಳ್ಸ್ಕೊಟ್ಟಿದ್ದೀರಿ. ಪಾಪ ಅವ್ರ ಮಗನ ಸೋಲ್ಸಿದ್ರಿ ಲಾಸ್ಟ್ ಟೈಮ್, ನಾನು ಗೆಲ್ಸ್ಬೇಕು ಅಂತಿದ್ದೆ, ಸೋಲ್ಸಿದ್ರಿ ನೀವು. ಸೋಲ್ಸಿದ ಮೇಲೆ ಈಗ ಏನ್ ಹೇಳವ್ರೆ, 10,000 ಜನಕ್ಕೋಸ್ಕರ ನಾನು ಇಲ್ಲೊಂದು 10,000 ಜನ, ಈ ಹಾಸನದಲ್ಲಿ ಒಂದು 10,000 ಜನ, ನಾನು ಒಂದು ಫ್ಯಾಕ್ಟ್ರಿ ತಗೋಬತ್ತೀನಿ, ನಾನು ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿದ್ದೀನಿ ಅಂತ ಹೇಳಿದ್ರು. ನಾನು ಅವ್ರಿಗೆ ಒಂದು ಮಾತು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ, ನೀವು 10,000 ಜನ ಕೆಲಸ ಕೊಡುವಂಥ ಫ್ಯಾಕ್ಟ್ರಿಗೆ ಈ ಚಲುವರಾಯಸ್ವಾಮಿ, ಈ DK ಶಿವಕುಮಾರ್ದು ಸಂಪೂರ್ಣವಾದಂತಹ ಸಹಕಾರ ನಿಮ್ಮ ಜೊತೆ ಈ ಬಡವರ ಕೆಲಸ ಕೊಡೋಕ್ಕೋಸ್ಕರ ನಮ್ದು ಬದ್ಧರಾಗಿರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಈ ಪುಣ್ಯ ಭೂಮಿಲಿ ನಾನು ಹೇಳ್ತಾ ಇದ್ದೇನೆ.
ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ನೀನು ಸ್ಟೀಲ್ ಮಂತ್ರಿ, ಸ್ಟೀಲ್ ಮಂತ್ರಿ ಅಂದ್ರೆ ಕಬ್ಬಣದ ಮಂತ್ರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.